ದಕ್ಷಿಣ ಭಾರತದ ಪ್ರಸಿದ್ಧವಾದ ಮಠ, ಎಷ್ಟು ಮಕ್ಕಳ ಜೀವನ ಶಿಕ್ಷಣ ಬೆಳಗಿದ ದೇಗುಲ, ಲಕ್ಷಾಂತರ ಜನ ಹಸಿದು ಬಂದವರಿಗೆ ಅಂದಿಗೂ ಎಂದಿಗೂ ಎಂದೆಂದಿಗೂ ಹಸಿವು ನೀಗಿಸುವ ಆಲಯ, ಬೇಡಿ ಬಂದವರಿಗೂ ಕೊರಗಿ ಬಂದವರಿಗೂ ಎಂದಿಗೂ ಕೈಬಿಡದ ಶ್ರೀಗಳು, ಕಲ್ಪತರು ನಾಡು ತುಮಕೂರಿನ ನಮ್ಮ ಹೆಮ್ಮೆಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಅದ್ಭುತವಾದ ಅದ್ಭುತವಾದ ಸಿದ್ಧಗಂಗಾ ಮಠ.
ಕಾಯಕವೇ ಕೈಲಾಸ ಅಂದರು ಬಸವ, ನುಡಿದಂತೆ ನಡೆದರು ನಡೆದಾಡೋ ದೈವ. ದಕ್ಷಿಣ ಭಾರತಕ್ಕೆ ಅತ್ಯಂತ ಪ್ರಚಲಿತವಾಗಿರೋದು ಸಿದ್ಧಗಂಗಾ ಶ್ರೀಗಳ ಮಠ. ಈ ಶ್ರೀಗಳ ಮಠ ನಿಜವಾಗ್ಲೂ ಅವರಿಲ್ಲ ಅಂತ ನಾವು ಭಾವಿಸ್ತಾ ಇಲ್ಲ. ಅವರು ನಮ್ಮ ಜೊತೆ ಯಾವಾಗೂ ನಡೆದಾಡೋ ದೇವರು ಕೂಡ ನಮ್ಮ ಜೊತೆ ಇದ್ದಾರೆ. ಪ್ರತಿಯೊಬ್ಬರು ಬೆಳಗ್ಗೆ ಹೊತ್ತು ಸಿದ್ಧಗಂಗೆ ಮಠ ಹೇಗಿತ್ತು ಅಂತ ತೋರಿಸಿದ್ರು, ಆದರೆ ರಾತ್ರಿ ಸಮಯದಲ್ಲಿ ಸಿದ್ಧಗಂಗೆ ಮಠ ಜಾತ್ರೆ ಟೈಮಲ್ಲಿ ಹೇಗಿರುತ್ತೆ ಅಂತ ನಿಜವಾಗ್ಲೂ ಯಾರೂ ತೋರಿಸಿಲ್ಲ. ಅತ್ಯಂತ ಸುಂದರವಾಗಿ ನಾನು ನಿಮಗೆ ರಾತ್ರಿ ಟೈಮಲ್ಲಿ ಸಿದ್ಧಗಂಗೆ ಮಠ ಹೇಗೆ ಕಾಣುತ್ತೆ, ಸಿದ್ಧಗಂಗೆ ಮಠದ ಅಷ್ಟು ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ರಾತ್ರಿ ಸಮಯದಲ್ಲಿ ಸಿದ್ಧಗಂಗೆ ಮಠದ ಪೂರ್ತಿ ವಿಚಾರವನ್ನು. ಬರ್ರೋ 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 ಬರ್ರೋ, ಬರ್ರಿ ಬನ್ರಿ ಬನ್ರಿ, ಆಯ್ತು ಬರ್ರಪ್ಪ ಬರ್ರಪ್ಪ ಬರ್ರೋ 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 ಬರ್ರೋ. ನಿಜವಾಗ್ಲೂ ಶ್ರೀಗಳ ಮಠದಲ್ಲಿ ಮಠದ ಹುಡುಗರನ್ನ ನೋಡೋದು ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಇಷ್ಟು ಶಿಸ್ತಿನಿಂದ ಇಷ್ಟು ಟೈಮ್ ಸರಿಯಾಗಿ ಅವ್ರ ಕೆಲಸ ಮುಗಿಸಿ ಎಲ್ಲ ಮಾಡೋದು ನಮ್ಮ ಶ್ರೀಗಳ ಮಠದಲ್ಲಿ ಮಾತ್ರ ಸಾಧ್ಯ. ನೋಡಿ, ಎಲ್ಲ ಊಟ ಕೊಟ್ಟಿದ್ರ ಎಲ್ಲರೂ? ಬರ್ರ ಬರ್ರೋ, ನಡ್ರ ನಡ್ರ.
ಮಕ್ಕಳ ಆನಂದಕ್ಕೆ ಕೊನೆಯೇ ಇಲ್ಲ. ಮಕ್ಕಳು ದೇವರು ಸಮಾನ ಇದ್ದಂಗೆ. ನಮ್ಮ ಜೊತೆ ನಡೆದಾಡುವ ದೇವರು ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಇಲ್ಲ ಅಂತ ನಮಗೆ ತುಂಬ ಬೇಜಾರಾಗ್ತಾ ಇದ್ರೆ, ಅದೇ ಆ ಮಠದಲ್ಲಿರೋ ಮಕ್ಕಳಿದಾರಲ್ಲ, ಅವರ ಶಿಸ್ತು, ಅವರ ಪ್ರೀತಿ, ಅವರ ಸಹನೆಯಲ್ಲಿ ಸದಾ ನಾವು ಶ್ರೀಗಳನ್ನ ಕಾಣ್ಬೋದು. ಈ ದೇಶದಲ್ಲಿ ಎಷ್ಟೇ ಪದವಿ ಇರ್ಬೋದು, ಎಷ್ಟೇ ನಾಯಕರಿರ್ಬೋದು, ಅವರು ದಿನದಿಂದ ದಿನಕ್ಕೆ ಬದಲಾಗ್ತಾನೆ ಇರ್ತಾರೆ, ಪದವಿ ಕೂಡ ಬದಲಾಗುತ್ತಾ ಇರುತ್ತೆ. ಆದರೆ ದೇಶದಲ್ಲಿ ಒಬ್ಬರೇ ಪರಮ ಪೂಜ್ಯ, ನಾಯಕತ್ವಕ್ಕೂ ಒಬ್ಬರೇ, ಪದವಿಗೂ ಒಬ್ಬರೇ, ಅವರೇ ನಮ್ಮ ಶ್ರೀ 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 ಪರಮ ಪೂಜ್ಯ ಶಿವಕುಮಾರ ಸ್ವಾಮೀಜಿಗಳು. ಜೊತೆಗಿರದ ಜೀವ ಎಂದಿಗೂ ಸದಾ ನಮ್ಮ ಜೊತೆ ಜೀವಂತವಾಗಿರುತ್ತೆ.
ಮಠದ ದೊಡ್ಡ ಹೊರಾಂಗಣ ಇದು. ಇಲ್ಲಿ ಮಠದ ಮಕ್ಕಳು ಕೂತ್ಕೊಂಡು ಇಲ್ಲೇ ವಿದ್ಯಾಭ್ಯಾಸ ಮಾಡೋದು, ಇಲ್ಲೇ ಧ್ಯಾನ ಮಾಡೋದು, ಇಲ್ಲೇ ಮಂತ್ರ ಘೋಷಗಳನ್ನ ಹೇಳೋದು ಇದೇ ದೊಡ್ಡ ಹೊರಾಂಗಣದಲ್ಲಿ.
ಒಬ್ಬ ಗೌರವಾನ್ವಿತ ವ್ಯಕ್ತಿಗೆ ಎಷ್ಟು ಮರ್ಯಾದೆ ಕೊಡ್ತಾರೋ ಅಷ್ಟೇ ಮರ್ಯಾದೆ, ಅಷ್ಟೇ ಗೌರವ ಒಬ್ಬ ಸಾಮಾನ್ಯಗೂ ಸಿಗೋದು ಅದು ನಮ್ಮ ಶ್ರೀಗಳ ಮಠದಲ್ಲಿ ಮಾತ್ರ.
ಆಹಾ, ಏನು ಗುರು ಇಷ್ಟಾಗ್ಲ ಅಡ್ಡರ್ವಾಯ್ತು ಇದ್ರೊಳಗೆ, ನನಗೆ ಗೊತ್ತೇ ಇರಲ್ಲ ಇಷ್ಟೊಂದು ಅರ್ವಾಯ್ತೆ. ಸಿದ್ಧಗಂಗೆ ಮಠ ನೋಡಿದ ತಕ್ಷಣ ನಿಮಗೆ ಒಂದು ಮಠದ ಸ್ಟ್ಯಾಚ್ಯೂ ಕಾಣುತ್ತೆ, ಒಂದು ಪಿಕ್ಚರ್ ಕಾಣುತ್ತೆ. ನನ್ನ ಹಿಂದೆ ಕಾಣ್ತಿದ್ದಿಲ್ಲ ಅದೇ ಪಿಕ್ಚರು. ಸಿದ್ಧಗಂಗಾ ಮಠಕ್ಕೆ ಫೋಟೋ ಒಂದು ಹಾಕ್ತಾರಲ್ಲ, ಸಿದ್ಧಗಂಗಾ ಮಠ ಇದೆ ಅಂತ, ಅದೇ ಪಿಕ್ಚರ್ ಹಿಂದೆ ನಿಮ್ಮ ಹಿಂದೆ ಕಾಣ್ತಾ ಇದೆ ನೋಡಿ, ಅದೇ ಪಿಕ್ಚರ್.
ಏನ್ ಗುರುವೆ ಈ ರೇಂಜ್ಗದೆ. ಅದಕ್ಕೆ ಗುರು ರಾತ್ರಿ ಹೊತ್ತು ಕರ್ಕೊಂಬರ್ಬೇಕು ಜನಗಳನ್ನ ತೋರ್ಸಕ್ಕೆ. ಬೆಳಗ್ಗೆ ಹೊತ್ತೇನು ಕಾಣಲ್ಲ, ನಿಜವಾಗ್ಲೂ ರಾತ್ರಿ ಹೊತ್ತೇ ಕಾಣೋದು. ನಿಜವಾಗ್ಲೂ ರಾತ್ರಿ ಹೊತ್ತೊಳಗೆ ಭಾಳ ಸೈಕ ಕಾಣ್ತದೆ, ಸಕ್ಕತ್ತಾಗಿರ್ತದೆ ರಾತ್ರಿ ಹೊತ್ತು ವಿಡಿಯೋ ಶೂಟ್ ಮಾಡೋಕೆ. ಇನ್ನೊಂದು ಸೂಪರ್.
ಒಬ್ರಲ್ಲ ಇಬ್ರಲ್ಲ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ್ದು ನಮ್ಮ ಶ್ರೀ ಶ್ರೀ ಪರಮ ಪೂಜ್ಯ ಶಿವಕುಮಾರ ಸ್ವಾಮೀಜಿಗಳು. ನೋಡ್ರಿ, ಆ ಮಕ್ಕಳಲ್ಲಿ ಆ ಶಿಸ್ತು, ಆ ವಿನಯ ನೋಡ್ತಾ ಇದ್ರೆ ನಮಗೆ ಸದಾ ಅವ್ರ ನಗುಮುಖದಲ್ಲಿ ನಮ್ಮ ಶಿವಕುಮಾರ ಸ್ವಾಮೀಜಿಗಳು, ಆ ಮಠ, ಕಲ್ಪತ್ರ ನಾಡು ನಮ್ಗೆ ಎದ್ದೆದ್ದು ಕಾಣುತ್ತೆ ಅಲ್ವಾ?
ಬಂದಿರೋ ಜನಕ್ಕೆ ಪಬ್ಲಿಕ್ ಸರ್ವಿಸ್ ಕೊಡೋದು ಇಲ್ಲಿನ ಮಕ್ಕಳೇ. NCC ಕೆಲಸ ಮಾಡ್ಕೊಂಡು ಇಲ್ಲಿ ಬರೋ ಅಂದರೆ ಪಬ್ಲಿಕ್ಗಳಿಗೆ ಎಲ್ಲ ಇವರೇ ಸರ್ವಿಸ್ ಕೊಡೋದು. ಇಲ್ಲಿ NCC ಹುಡುಗರೇ, ಈ ಇವರು NCC ಹುಡುಗರಾಗಿರ್ತಾರೆ. ಎಲ್ಲ ಪೊಲೀಸ್ನವ್ರಿಗೆ ಕಡಿಮೆ ಕೆಲಸ ಅಷ್ಟೇ. ಈ ಮಠದಲ್ಲಿ ಮಕ್ಕಳೇ ಪ್ರತಿಯೊಂದು ನೋಡ್ಕೊಳ್ತಾರೆ, ನಾವೇನೇನು ಅಲ್ಲ ಇಲ್ಲಿ.
ಸ್ವತಃ ಮಕ್ಕಳೇ NCC ವಿದ್ಯಾರ್ಥಿಗಳಾಗಿ ಮಠಕ್ಕೆ ಬರೋ ಜನಗಳಾಗಿರ್ಬೋದು, ಭಕ್ತಾದಿಗಳನ್ನ ಅವರು ಸೇವೆ ಮಾಡಿ ಅದ್ಭುತವಾಗಿ ಸೇವೆ ಮಾಡ್ತಾವ್ರೆ ಆ ಮಠಕ್ಕೆ ಬರೋ ಆ ಭಕ್ತಾದಿಗಳನ್ನ, ಜನಗಳನ್ನ ಈ ಮಠದಲ್ಲಿರೋ ಮಕ್ಕಳು.
ಅನ್ನದಾಸೋಹಕ್ಕೆ ದಾರಿ ಸಿದ್ಧಗಂಗಾ ಮಠದಲ್ಲಿ ಊಟದ ವ್ಯವಸ್ಥೆ ಅದ್ಭುತವಾಗಿ ಯಾವತ್ತೇ ಬಂದರೂ ಭರ್ಜರಿಯಾಗಿ ಊಟ ನಡೀತದೆ ಇಲ್ಲಿ. ಭರ್ಜರಿಯಾಗಿ ಊಟದ ವ್ಯವಸ್ಥೆ ಮಾಡಿಸ್ತಾನೆ ಇರ್ತಾರೆ ಇಲ್ಲಿ. ಊಟದ ವ್ಯವಸ್ಥೆ ಎಂಟ್ರ್ ಆಗ್ತಾ ಇದ್ದೀವಿ. ನಿಜವಾಗ್ಲೂ ಇಲ್ಲೂ ಕೂಡ ಮಕ್ಕಳೇ ಸರ್ವಿಸ್ ಮಾಡ್ತಾ ಇರೋದು, ಯಾರೋ ದೊಡ್ಡವ್ರು ಸರ್ವಿಸ್ ಮಾಡ್ತಾ ಇಲ್ಲ ಇಲ್ಲೂ. ನೋಡಿದ್ರ ಎಷ್ಟೊಂದು ಜನ ಊಟ ಮಾಡ್ತಾವ್ರ ಇಲ್ಲಿ ಅಂತ. ನಿಜವಾಗ್ಲೂ ಬರೋವಂಥ ಎಷ್ಟೋ ಎಷ್ಟೋ ಜನ, ಬೇಜಾನ್ ಜನ ಇಲ್ಲೇ ಊಟ ಮಾಡೋದಿಲ್ಲಿ. ಈ ಜಾತ್ರೆ ಮಹೋತ್ಸವ ಅಲ್ವಾ, ಜಾತ್ರೆಗೆ ಬಂದಿರೋರಿಗೆ ಅಷ್ಟು ಜನಕ್ಕೂ ಊಟದ ವ್ಯವಸ್ಥೆ ನಡೀತಾ ಇದೆ. ಊಟದ ವ್ಯವಸ್ಥೆ ನಡೀತಾ ಇರ್ಬೇಕಾದ್ರೆ ಮಕ್ಕಳೇ ಇಲ್ಲಿ ನಿಂತ್ಕೊಂಡು ಪ್ರತಿಯೊಬ್ಬರಿಗೂ ಊಟ ಬಡಿಸೋದು, ಪ್ರತಿಯೊಂದು ಮಾಡೋದು ಮಕ್ಕಳೇ ಇಲ್ಲಿ. ಯಾಕೆಂದ್ರೆ ಊಟ ಬಡಿಸೋದು, ನೀರು ಬಡಿಸೋದು, ಅವ್ರನ್ನ ಎಬ್ರಿಸೋದು, ಇಲ್ಲಿ ಕ್ಲೀನ್ ಮಾಡೋದು, ಮಕ್ಕಳಿಗೆ ಅಷ್ಟು ನೀಟಾಗಿ ಪಾಠ ಹೇಳ್ಕೊಟ್ಬಿಡ್ತಾರೆ ಇಲ್ಲಿರೋ ಶಿಕ್ಷಕರು, ಇಲ್ಲಿರೋ ಮಠ. ಹಾ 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 ಎಲ್ಲಾ ಕಡೆ ಮಕ್ಕಳೇ ಅಲ್ವಾ ಸರ್? ನಿಜವಾಗ್ಲೂ ಮಠಕ್ಕೆ ಬಂದ್ರೆ ಒಂದೇ ನನಗೆ ಆಶ್ಚರ್ಯ ಅನ್ಸೋದು ಏನಂದ್ರೆ, ಎಲ್ಲಿ ನೋಡಿದ್ರು ಮಕ್ಕಳೇ, ಸೆಕ್ಯೂರಿಟಿನೇ ಬೇಡ ಮಠಕ್ಕೆ. ಎಲ್ಲ ನೋಡ್ರಿ ಕೆಂಪು ಶಾಲ್ ಹಾಕೊಂಡು ವೈಟ್ ಪಂಚ ಹಾಕೊಂಡು ತಿರುಗ್ತಾ ಇರ್ತಾರೆ.
ಈಗ ತಗೊಳ್ರಿ. ಅಲ್ಲ ಸರ್, ಅದೇ ಇಲ್ಲ ಸರ್ ಹೇಳಿದ್ದು, ಮಕ್ಳು ಎಲ್ಲೋದ್ರು ಮಕ್ಕಳೇ, ಸೆಕ್ಯೂರಿಟಿ ಬೇಕಾಗಿಲ್ಲ ಮಠಕ್ಕೆ, ಮಕ್ಕಳೇ. ಊಟ ಆಯ್ತು ಸರ್, ನಂದು ಊಟ ಅಲ್ಲೇ ಒಂದು ಸ್ವಲ್ಪ ಟೈಮ್ ಊಟ ಮಾಡ್ಕೊಂಡೇ ಬಂದೆ ನಾನು. ಅಲ್ಲೇ ಇಲ್ಲೇ ಇಲ್ಲೇ ಊಟ ಮಾಡಿದ್ದು ಫಸ್ಟು. ಅಲ್ಲ ಗುರು, ಸಾಂಬಾರ್ ಪಾತ್ರೆ ಒಳ್ಳೆ ದೊಡ್ಡದಾಗಿ ಕಟ್ಟೆ ಇದ್ದಂಗೆ ಐತೆ. ಈ ಪಾತ್ರೆಗೆ ಇಲ್ಲೇ ಕಾಳು ಕಡಿ ಎಲ್ಲ ತುಂಬಿಟ್ಟು ಇಲ್ಲಿ ಕೆಳಗಡೆ ಇದೆಲ್ಲ ಇಲ್ಲೇ ಅದಕ್ಕೆ ನೀಟಾಗಿ ಉರಿ ಇಕ್ಬಿಟ್ರೆ ಇಲ್ಲೇ ಸಾಂಬಾರ್ ರೆಡಿ ಆಗ್ಬಿಡ್ತದೆ. ಇಲ್ಲಿ ಸಾಂಬಾರ್ ರೆಡಿ ಆಗಿರೋದನ್ನ ಈ ಥರ ಮಕ್ಳುಗಳು ತುಂಬ್ಕೊಂಡೋಗಿ ತುಂಬ್ಕೊಂಡೋಗಿ ಬರೋವಂಥ ಪಬ್ಲಿಕ್ಗಳಿಗೆ, ಇಲ್ಲಿ ಬರೋವಂಥ ಜನಗಳಿಗೆ, ಜಾತ್ರೆ ನೋಡೋಕೆ ಬರೋವಂಥ ಜನಗಳಿಗೆ ನೀಟಾಗಿ ಉಪಚಾರ ಮಾಡ್ತಾರೆ. ಅಂದರೆ ಈ ಮಠ ಎಷ್ಟು ಶಿಸ್ತು ಕಲಿಸಿದೆ ಮಕ್ಕಳಿಗೆ ಅನ್ನೋದು ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆಂದರೆ ಅಷ್ಟು ನೀಟಾಗಿ ಶುಭ್ರವಾಗಿರುವಂಥ ಮಕ್ಕಳು ನಮ್ಗೆಲ್ಲೂ ನೋಡೋಕ್ಕಾಗಲ್ಲ, ಅದು ನಮ್ಮ ಸಿದ್ಧಗಂಗಾ ಮಠದಲ್ಲಿ ಮಾತ್ರ ಸಾಧ್ಯ.
ನಾವು ಒಂದಿನ ಊಟ ಹಾಕ್ಬೋದು, ಒಂದು ವಾರ ಊಟ ಹಾಕ್ಬೋದು, ಆದರೆ ಮಠ ವರ್ಷದ ಪೂರ್ತಿ ಊಟ ಹಾಕುತ್ತೆ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಪ್ರತಿನಿತ್ಯ ಊಟ ಹಾಕುತ್ತೆ ಮಠ. ಶುರುವಾದಾಗಿಂದ ಇವತ್ತವರೆಗೂ ಊಟ ತಪ್ಪಿಸಿದ ದಿನ, ತಪ್ಪಿಸಿದ ಮಾತೇ ಇಲ್ಲ ಈ ಮಠದಲ್ಲಿ.
ತ್ರಿವಿಧ ದಾಸೋಹಿ ಶ್ರೀಗಳ ಮಠ, ಸಿದ್ಧಗಂಗಾ ಶ್ರೀಗಳ ಮಠ. ಬೃಹತ್ ಕಿಚನ್ ಅಂದರೆ ಇದೆ ನೋಡ್ರಿ. ಮಕ್ಕಳು ಅನ್ನ ತಂದು ತಂದು ರಾಶಿ ಹಾಕ್ತಾ ಇರ್ತಾರೆ. ಇಂಥ ರಾಶಿ ಹಾಕಿರೋ ಅನ್ನ ತಗೊಂಡೋಗಿ ತಗೊಂಡೋಗಿ ಪಬ್ಲಿಕ್ಗಳಿಗೆ, ಜಾತ್ರೆ ಬರೋ ಜನಗಳಿಗೆ ಎಲ್ಲ ನೀಟಾಗಿ ಬಡಿಸ್ತಾ ಇರ್ತಾರೆ. ದೊಡ್ಡದಾಗಿರುವಂಥ ಅಡುಗೆ ಮನೆ, ಬಿಗ್ ಕಿಚನ್ನು. ಇದರಲ್ಲೇ ಅನ್ನ ನಾವೇನು ನೋಡ್ತೀವಲ್ಲ, ಇದು ದೊಡ್ಡದಾಗಿರುವಂಥ ಬಾಯ್ಲರ್ಗಳು, ಅನ್ನ ಅಂದರೆ ರೈಸ್ ಮಾಡೋಕ್ಕೆ, ಅನ್ನ ಮಾಡೋಕ್ಕೆ ರೆಡಿ ಮಾಡಿರುವಂಥ ಬಾಯ್ಲರ್ಗಳು ಇವೆಲ್ಲ ದೊಡ್ಡ ದೊಡ್ಡ ಬಾಯ್ಲರ್ಗಳು ಇವು. ಇಲ್ಲೇ ಫಿಕ್ಸ್ ಮಾಡಿಬಿಟ್ಟವ್ರೆ ಸಾಂಬಾರು ಮಾಡೋಕ್ಕೆ, ಸಾಂಬಾರು ಮಾಡೋಕ್ಕೆ ಫಿಕ್ಸ್ ಮಾಡಿರುವಂಥ ಪಾತ್ರೆಗಳು ಇವೆಲ್ಲ. ಇಲ್ಲಿ ಈ ಥರ ಉರಿಟ್ಬಿಟ್ರೆ ಎಲ್ಲ ನೀಟಾಗಿ ಎಲ್ಲ ಸೌದೆಯಿಂದನೇ ಆಗಿರುವಂಥದ್ದು. ಮುದ್ದೆ ಮಾಡುವಂಥ ದೊಡ್ಡ ಪಾತ್ರೆ, ಮುದ್ದೆ ಮಾಡ್ತಾ ಇದ್ದಾರೆ ಇಲ್ಲೆಲ್ಲ ಪ್ರತಿಯೊಬ್ಬರು. ಅಣ್ಣ ಡೈಲಿ ಮಾಡ್ಬೇಕಾ? ಡೈಲಿ ಮುದ್ದೆ ಹಚ್ಚಿದ ಒಲೆ ಆರ್ಸೋದಿಲ್ಲ ಅಲ್ವ ಇಲ್ಲಿ. ತ್ರಿವಿಧ ದಾಸೋಹಿ ಶ್ರೀಗಳ ಮಠದಲ್ಲಿ ಹಚ್ಚಿದ ಒಲೆ ಒಂದು ದಿನನೂ ಕೂಡ ಆರಿಲ್ಲ. ಅವತ್ತು ಶುರು ಮಾಡಿದ್ದು ಒಲೆ ಹಚ್ಚಿದ್ದು, ಅಲ್ಲಿ ಬರೋ ಭಕ್ತಾದಿಗಳಿಗೆ, ಬರೋ ಪಬ್ಲಿಕ್ಗೆ ಊಟ ಹಾಕೋಕ್ಕೆ ಶುರು ಮಾಡಿದ್ದು ಇಲ್ಲಿ ಇವತ್ತಿಗೂ ನಿಂತಿಲ್ಲ. ಊಟ ಪ್ರತಿದಿನ ನಡೀತಾನೆ ಇರ್ತದೆ. ಮಕ್ಕಳುಗಳ ಸೇವೆ ನಮ್ಮ ಸೇವೆ ಜೊತೆ ನಡೀತಾನೆ ಇರುತ್ತೆ. ಅಷ್ಟು ನೀಟಾಗಿ ಬರುವಂಥ ಜನಗಳಿಗೆ ಅಡುಗೆ ಮಾಡಿ ಬಡಿಸಿ ಮಾಡ್ತಾರೆ ಅಂದರೆ ನಿಜಕ್ಕೂ ಒಂದು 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 ಕ್ಷಣ ನಾವು ಏನು ಮಾತಾಡೋಕ್ಕಾಗಲ್ಲ. ಅಷ್ಟು ನೀಟಾಗಿ ಅಡುಗೆ ಮಾಡಾಕ್ತಾರೆ ಅಂದರೆ ಮೆಚ್ಚಲೇಬೇಕು ನಾವು ಅವ್ರು. ನಾವು ಸಿದ್ಧಗಂಗಾ ಶ್ರೀಗಳ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಒಂದು ಪುಣ್ಯ ಸಮಾಧಿ, ಪುಣ್ಯಭೂಮಿ ಅಂತ ನೆನೆಸ್ಕೊಂಡು ನಾವು ಇವತ್ತು ಒಳಗಡೆ ಹೋಗ್ತಾ ಇದ್ದೀನಿ. ಪುಣ್ಯಭೂಮಿಗೆ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಮಕ್ಕಳು ಇಲ್ಲೂ ಕೂಡ ನಿಜವಾಗ್ಲೂ ಅವರು ಮೆಚ್ಚುಗೆ ಪಡೀತಾರೆ ಎಲ್ಲರದು. ನಿಜವಾಗ್ಲೂ ಎಲ್ಲೆಲ್ಲೂ ಸೆಕ್ಯೂರಿಟಿ ಬರೀ ಮಕ್ಕಳೇ. ಪರಮ ಪೂಜ್ಯ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಅದ್ಭುತವಾದ ಸನ್ನಿಧಿ ಇದು. ನಿಜಕ್ಕೂ ಇಲ್ಲೂ ವಿಭೂತಿನ ಇಟ್ಟಿದ್ದಾರೆ, ಯಾಕೆಂದರೆ ವಿಭೂತಿ ಅಂದರೆ ಬಹಳ ಇಷ್ಟ ಶಿವಕುಮಾರ ಸ್ವಾಮೀಜಿಗೆ. ಬನ್ನಿ, ಇಲ್ಲೂ ವಿಭೂತಿನ ಇಟ್ಕೊಳ್ಳೋಣ ನಾವು.
ಪರಮ ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಅದ್ಭುತವಾದಂತಹ ನಿಜವಾಗ್ಲೂ ನೋಡೋಕ್ಕೆ ಬಹಳ ಖುಷಿ. ಮಠದಲ್ಲಿ ಓದ್ತಾರಂತ ಮಕ್ಳಿಗೆ ನಿಜವಾಗ್ಲೂ ಫೋಟೋದ ಹುಚ್ಚು, ವಿಡಿಯೋ ಹುಚ್ಚು, ಅಣ್ಣ ಯಾವಾಗ ಬರುತ್ತೆ ವಿಡಿಯೋ, ಅಣ್ಣ ಯಾವಾಗ ಬರುತ್ತೆ ವಿಡಿಯೋ ಅಂತ ಕೇಳ್ತಾನೆ ಇರ್ತಾರೆ. ನಿಜವಾಗ್ಲೂ ಭಾಳ ಹುಚ್ಚು ಇಲ್ಲಿರೋ ಮಕ್ಕಳಿಗೆ ಫೋಟೋ ತೆಗಿಸ್ಕೊಳಕ್ಕಾಗಿರ್ಬೋದು, ವಿಡಿಯೋ ಮಾಡಿಸ್ಕೊಳಕ್ಕಾಗಿರ್ಬೋದು. ನೋಡ್ರಿ ತೋರ್ಸ್ಕೊಂತಾರೆ ಇರ್ತೀರ. ಅಲ್ರೋ ಊಟ ಬಡಿಸಿರ್ತಾನೆ, ಎಲ್ಲ ಮುಗೀತು ತಾನೆ, ಸೀದಾ ಹೋಗಿ ಮಲ್ಕೊಳೋದಲ್ವಾ?
ಹೋಗ್ತೇವಣ.
ಹೋಗಿ ಮಲ್ಕೊಳ್ರಿ ಈಗ ಆರಾಮಾಗೆ. ಇವರು ರಾತ್ರಿ 10 ಗಂಟೆ ಆದ್ರೂ ಜನ ಹಿಂಗೆ ಹೋಗ್ತಾನೆ ಅವ್ರೆ. ಏನ್ರೋ ನೀವು ಎದ್ದಿದ್ರಲ್ಲ ರಾತ್ರಿ 10 ಗಂಟೆ ಆದ್ರೂ ಇನ್ನೂ ನೀವು ಇನ್ನೂ ಮಲಗಿಲ್ವಲ್ಲೋ? ನಿಜವಾಗ್ಲೂ ರಾತ್ರಿ 10 ಗಂಟೆ ಆದರೂ ಜನ ಬರ್ತಾನೆ ಅವ್ರೆ, ಜನ ಹೋಗ್ತಾನೆ ಅವ್ರೆ, ಇನ್ನೂ ಜನ ಬರ್ತಾನೆ ಅವ್ರೆ, ಜನ ಹೋಗ್ತಾನೆ ಅವ್ರೆ. ಊಟದ ವ್ಯವಸ್ಥೆ ನಡೀತಾನೆ ಇದೆ. ಬೆಳಗಿಂದ ಬರೀ ಜನ ತೋರಿಸಿದಾಯ್ತು. ರಾತ್ರಿಯಿಂದ ಬಂದಾಗ ಇಲ್ಲಿ ಹಳ್ಳಿಕಾರ್ ಹೋರಿಗಳನ್ನ ತೋರಿಸ್ತೀನಿ. ಬರೀ ಹಳ್ಳಿಕಾರ್ ಹೋರಿ ಸಿದ್ಧಗಂಗೆ ಮಠದಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಬನ್ನಿ ನಮ್ಗೆ ತೋರಿಸ್ತೀವಿ, ಹೋಗ್ತೀನಿ ನಿಮ್ಗೆ ಹಳ್ಳಿಕಾರ್ ಹೋರಿಗಳನ್ನ. 8.5 ಲಕ್ಷ ಅಂತೆ ಒಂದು ಜೊತೆ ಹೋರಿ. ನೋಡ್ರಿ ಜಾತ್ರೆಗೆ ನೈಟ್ ಟೈಮಲ್ಲಿ ಸಖತ್ತಾಗಿ ಕಾಣ್ತಾ ಇದೆ. ಏನು ಬೆಲೆ ಹೇಳ್ತಾ ಇದ್ದಾರೆ ನೋಡ್ರಿ, 8.5 ಲಕ್ಷ ಅಂತೆ ಹೋರಿಗೆ. ಹೋರಿ ಮಲ್ಕೊಂಬಿಟ್ಟೈತೆ, ಹೋರಿ ಎದ್ದೈತೆ, ಸಖತ್ತಾಗ ಹೋರಿ ಮಾತ್ರ. ಹೋರಿ ಮಾಲೀಕರು ನಿಂದೇನೆ ಅವ್ರೆ. ಹಾಂ, ಬಲ್ ಚೆನ್ನಾಗಿ ಬೇಡ ಹೋರಿ ಮಾತ್ರ ಭಾಳ ಚೆನ್ನಾಗಿ ಸಾಕೊಂಡಿದ್ದೀನಿ, ನನಗಂತೂ ಭಾಳ ಇಷ್ಟ ಆಯ್ತು ಹೋರಿ. ಹಳ್ಳಿಕಾರ ಹೋರಿ ತೋರಿಸ್ದೆ ನಿಮಗೆ, ಅಂದ್ರೆ ನಾಟಿ ಹಸುವಿನ ಹೋರಿ. ಇಲ್ಲಿ ನೋಡ್ರಿ ಒಂದು ಸೀಮೆ ಹೋರಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೀಮೆ ಹೋರಿ ಮಾಲೀಕರು ಇಲ್ಲೇ ಗುದ್ದಕ್ಕೆ ಬರ್ತಾಯ್ತಪ್ಪ ಇದು. ಅಣ್ಣ ಏನಣ್ಣ ಹಿಂಗ್ ಗುದ್ದಕ್ಕೆ ಸಾಕಿದೆಯಲ್ಲ ಅಣ್ಣ ಇದನ್ನ?
ಏಯ್
ಅಣ್ಣ ಯಾವೂರಣ್ಣ?
ಹೇಳ್ಗುರು ಮಳ್ಳೂರು,
ಮಳ್ಳೂರು. ಎಲ್ಲಿ ಬರ್ತದು?
ಇಲ್ಲೇ ಸೊಸೈಟಿ ಕಾಲೇಜ್.
ಏನು ಮಾರಕ್ ತಂದ್ರೆ ಅಥವಾ ಏನೋ ಶೋಗ ಇದು?
ಶೋ ಹೊಡ್ದಿದೆ.
ಶೋಗ ಅಷ್ಟೇ ಇದು. ಎಲ್ಲ ಪ್ರತಿಯೊಬ್ರು ಎಲ್ಲ ಸೀಮೆ ಹೋರಿ ಕಟ್ಟಿ, ಸೀಮೆ ಹೋರಿ ಎಲ್ಲ ಕಟ್ಟಲ್ಲ, ಪ್ರತಿ ಯಾರೋ ಒಬ್ರು ಕಟ್ಟೋದಷ್ಟೇ. ಎಲ್ಲ ನಾಟಿ ಹೋರಿ ಕೊಡ್ತಾರೆ. ನೀವು ಸೀಮೆ ಹೋರಿ ಕಟ್ಬಿಟ್ಟಿದ್ದೀರಾ.
ಹ್ಞೂ 2-3 ವರ್ಷದ್ದು.
ಎಷ್ಟು ವರ್ಷದ ಅಣ್ಣ ಇದು? 3 ವರ್ಷದ? ಬಲ್ ಚೆನ್ನಾಗೈತಣ್ಣ. ಪ್ರತಿ ವರ್ಷ ಬರ್ತೀರಾ ಇಲ್ಲಿಗೆ?
ಹಾಂ, ಪ್ರತಿ ವರ್ಷನೂ ಬರ್ತೀವಿ.
ಪ್ರತಿ ವರ್ಷ ಪ್ರತಿ ವರ್ಷ ಬಂದು ಇಲ್ಲಿ ಇದೇ ಜಾಗದಲ್ಲಿ ಕಟ್ಟೋದು.
ಹ್ಞೂ,
ಇದೇ ಜಾಗದಲ್ಲಿ ಕಟ್ಟಿ ನಿಮಗೆ ಇದು ಇದೊಂದೇನ ಬೇರೆ ಇನ್ಯಾವ ಇದೆ?
ಇದೆ, ಇದೊಂದೇ ನಮ್ಮದು.
ಇದೊಂದೇನಾ? ಪ್ರತಿ ವರ್ಷ ಸೀಮೆ ಹೋರಿನೇ ಕಟ್ಟೋದು.
ಹಾಂ.
ನೋಡ್ರಿ, ಪ್ರತಿ ವರ್ಷ ಅವರು ಹಳ್ಳಿಕಾರ ಹೋರಿ ಕಟ್ಟಲ್ವಂತೆ, ಪ್ರತಿ ವರ್ಷ ಸೀಮೆ ಹೋರಿ ಅಂತ ಕಟ್ಟೋದು ಈ ಸಿದ್ಧಗಂಗೆ ಜಾತ್ರೆಯಲ್ಲಿ. ಹೋರಿ ಮಾಲಕರು ತುಂಬಾ ಚೆನ್ನಾಗಿ ಹೇಳಿದ್ರು ನೋಡಿ, ಇಲ್ಲಿರೋ ಹೋರಿ ತಗೊಂಡ್ರೆ ಇಲ್ಲಿ ಕೆಳಗಡೆ ಕಾಣ್ತಿದೆಯಲ್ಲ, ನನ್ನ ಸೈಡಲ್ಲಿ ಕಾಣ್ತಾ ಇದೆಯಲ್ಲ, ಈ ಬನ್ನೂರು ಕುರಿ ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳಿದ್ರು. ನಾನು ಏ ಫ್ರೀಯಾಗಿ ಕೊಡ್ತಾರೆ ಗುರು ಬನ್ನೂರು ಕುರಿ ಅಂತ ಬಂದರೆ, ಇಲ್ಲ ಸ್ವಾಮಿ, ಇಲ್ಲಿರೋ ಎರಡು ಜೊತೆ ಓರಿ ತೊಗೊಂಡ್ರೆ ಓರಿ ಎಷ್ಟು ಬೆಲೆ ಬಾಳೋ ಕಾಸು ಕೊಡ್ತೀರೋ ಹಂಗೆ ಈ ಬನ್ನೂರು ಕುರಿಗೆ ಏನು ಬೆಲೆ ಬಾಳುತ್ತೋ ಅಷ್ಟು ಕಾಸು ಕೊಟ್ಟು ತೊಗೊಂಡೋಗಿ ಬನ್ನೂರು ಕುರಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಇದೊಂಥರ ಟ್ವಿಸ್ಟು ಸಖತ್ತಾಗೈತೆ, ಓರಿಗೂ ಬನ್ನೂರು ಕುರಿಗೂ ಸಖತ್ತಾಗೈತೆ ಟ್ವಿಸ್ಟು. ರಾತ್ರಿ ಟೈಮಲ್ಲಿ ಸಿದ್ಧಲಿಂಗೇಶ್ವರ ಸ್ವಾಮೀಜಿಯವರ ಬೆಟ್ಟದಲ್ಲಿ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ. ಎಲ್ಲ ಬೆಳಗ್ಗೆ ತೋರಿಸಿದ್ರು, ಆದರೆ ನಾನು ರಾತ್ರಿ ನಿಮಗೆ ತೋರಿಸ್ತೀನಿ ಬೆಟ್ಟದಲ್ಲಿ ಹೆಂಗಿರುತ್ತೆ ಅಂತ. ರಾತ್ರಿ ಟೈಮಲ್ಲಿ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು.
ಸಿದ್ಧಗಂಗಾ ಮಠ ಅಂದರೆ ತಮಾಷೆ ಮಾತಲ್ಲ, ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು ಓದ್ತಾ ಇರುವಂತಹ ಒಂದು ಅದ್ಭುತವಾದ ಸ್ಥಳ. ಈ ಮಠದಲ್ಲಿ ಇರೋದು, ಇಲ್ಲಿ ನಿಂತ್ಕೊಳೋದು, ಇಲ್ಲಿ ಮಾತಾಡೋದು, ಇಲ್ಲಿ ಓಡಾಡೋದು ನಮ್ಮ ಸೌಭಾಗ್ಯಕ್ಕೆ ಸರಿ. ಇಲ್ಲಿ ಊಟ ಮಾಡಿದ್ರೆ ಅಮೃತಕ್ಕೆ ಸಮಾನ. ಇಲ್ಲಿ ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿ ದೇವಸ್ಥಾನದ ಪೂಜೆ ಮಾಡಿಕೊಂಡು ಶಿವಕುಮಾರ ಸ್ವಾಮೀಜಿಯವರ ಗದ್ದಿಗೆ ನೋಡ್ಕೊಂಡು ನಾವು ಹೋದ್ರೆ ನಮ್ಮ ಜೀವನ ಸಾರ್ಥಕ. ಒಂದು ದಿನ ಆದರೂ ನಾವು ಬಂದು ಶಿವಕುಮಾರ ಸ್ವಾಮೀಜಿಯವರ ಮಠದಲ್ಲಿ ಮಲಗಿ ಎದ್ದೋದ್ರೆ ನಾವು ಪಾಪ ಎಷ್ಟೇ ಪಾಪಗಳು ಮಾಡಿದ್ರು ಒಂದು ಪರಿಹಾರ ಆಗುವ ಒಂದು ನಂಬಿಕೆ ಅವತ್ತಿನಿಂದ ಬಂದಿದೆ. ಅದಕ್ಕೆ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾನೆ ಇರ್ತಾರೆ ಈ ಮಠಕ್ಕೆ.
ಭಾಳ ಟೈಮ್ ಆಗಿದೆ, ಹಾಗಾಗಿ ಸಿದ್ಧಲಿಂಗೇಶ್ವರ ಸ್ವಾಮೀಜಿಯವರ ಒಂದು ದೇವಸ್ಥಾನ ಬಾಗ್ಲಾಕ್ಬಿಟ್ಟಿದ್ದಾರೆ. ಬೆಳಗ್ಗೆ 6:15 ಓಪನ್. ಇನ್ನು ಮುಂದಕ್ಕೆ ಹಂಗೆ ಇತ್ಕಡೆ ಇನ್ನೊಂದು ದಾರಿ ಹೋಗ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದೆ ನೋಡೋಣ ಬನ್ನಿ, ಎಲ್ಲಿಗೆ ಹೋಗುತ್ತೋ ಅಲ್ಲಿ ಏನಿದೆ ಅಂತ ತೋರಿಸ್ತಾ ಹೋಗ್ತೀನಿ ಬನ್ನಿ. ಹಾಂ, ಇದು ಒಂಥರ ಚೆನ್ನಾಗೈತೆ ಓಡಾಡೋಕ್ಕೆ. ನೈಟ್ ಟೈಮಲ್ಲಿ ತಣ್ಣಗಿರುತ್ತೆ, ಕೂಲ್ ವೆದರ್ ರೀ. ನಿಜವಾಗ್ಲೂ ಕೋಲ್ಡ್ ಅಂದರೆ ಕೋಲ್ಡ್ ಆಗಿರುತ್ತೆ ನಿಜವಾಗ್ಲೂ. ಕೂಲ್ ವೆದರ್ ಇಲ್ಲಿ. ಹೌದು, ಕೂಲ್ ವೆದರ್ ಆಗಿದೆ ನಿಜವಾಗ್ಲೂ. ಏನಿಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಅಷ್ಟೇ ಇಲ್ಲಿ. ಬಂದಿರೋ ಜನ ಇಲ್ಲಿ ಪಾರ್ಕ್ ವ್ಯವಸ್ಥೆ ಮಾಡ್ಬೋದು ಇಲ್ಲಿ. ಅಂದರೆ ಯಾರಾದರೂ ಸ್ವಾಮೀಜಿಗಳು ಕಾರ್ಗಳು ಬಂದಾಗ, ಇಲ್ಲಿ ದೇವಸ್ಥಾನದ ಮೇಲೆ ಬಂದಾಗ ಪಾರ್ಕ್ ಮಾಡೋಕ್ಕೆ, ಜನ ನಿಂತ್ಕೊಳ್ಳೋಕ್ಕೆ, ಜನ ಓಡಾಡೋಕ್ಕೆ, ಜನ ಕೂತ್ಕೊಳ್ಳೋಕ್ಕೆ ಒಂದಿಷ್ಟು ನೀಟಾಗಿ ಜಾಗ ಮಾಡಿಕೊಟ್ಟಿದ್ದಾರೆ ಇಲ್ಲಿ. ನಿಜವಾಗ್ಲೂ ಬಹಳ ನೀಟಾಗಿದೆ ಇಲ್ಲಿ, ಅಚ್ಚುಕಟ್ಟು ಅಂದರೆ ಫುಲ್ ಕ್ಲೀನ್ನೆಸ್ ಆಗಿದೆ ನಿಜವಾಗ್ಲೂ. ನೋಡ್ರಿ, ರಾತ್ರಿ ಹೊತ್ತು ಸಿದ್ಧಗಂಗೆ ಬೆಟ್ಟದ ಮ್ಯಾಲಿಂದ ನಿಂತ್ಕೊಂಡು ನೋಡಿದ್ರೆ ಜಾತ್ರೆ ಹೆಂಗೆ ಹೆಂಗೆ ನಡೀತಾ ಐತೆ, ನೈಟ್ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡ್ರಿ. ವಾವ್, ಸೂಪರಾಗಿ ನಡೀತಾ ಇದೆ ಜಾತ್ರೆ ಮಾತ್ರ, ಅದ್ಧೂರಿಯಾಗಿ ನಡೀತಾ ಇದೆ. ಜನ ಕೂಡ ಅಷ್ಟೇ ಜನ ಸೇರ್ತಾ ಇದ್ದಾರೆ. ಇನ್ನು ಶಿವರಾತ್ರಿವರೆಗೂ ಜಾತ್ರೆ ಇರುತ್ತೆ, ಅಷ್ಟೇ ಜನ, ಇನ್ನೂ ಜಾಸ್ತಿ ಜಾಸ್ತಿ ಜನ ಸೇರ್ತಾನೆ ಇರ್ತಾರೆ ಈ ಜಾತ್ರೆ ನೋಡೋಕೆ ನಿಜವಾಗ್ಲೂ. ಆ ಬೆಟ್ಟದಿಂದ ಕೆಳಗಡೆ ಇಳಿಬೇಕಾದ್ರೆ ಒಂದು ಶಿವಲಿಂಗದ ಮೂರ್ತಿ ಕಾಣುತ್ತೆ, ತುಂಬ ಚೆನ್ನಾಗಿದೆ. ಹತ್ಬೇಕಾದ್ರೆ ಕಾಣುತ್ತೆ ಮೂರ್ತಿ, ಇಳಿಬೇಕಾದ್ರೆ ಕಾಣುತ್ತೆ. ಹಂಗೆ ಇಲ್ಲಿ ಈ ಬೆಟ್ಟದ ಮೇಲೇ, ಸಿದ್ಧಗಂಗೆ ಬೆಟ್ಟದ ಮೇಲೇ ಬಸವಣ್ಣನವರ, ಸಿದ್ಧಲಿಂಗೇಶ್ವರವರ ಎದುರುಗಡೆನೆ ಬಸವಣ್ಣನವರ ಒಂದು ಮೂರ್ತಿ ಅದ್ಭುತವಾಗಿದೆ. ನಮ್ಮ ಗೋವು ಬಸವಣ್ಣನವರ ಅದ್ಭುತವಾದ ಮೂರ್ತಿ ಇದು. ನೋಡಿದ್ರೆ ಬಹಳ ಖುಷಿಯಾಗುತ್ತೆ ನನಗಂತೂ. ನೋಡ್ರಿ, ಬೆಟ್ಟದ ಮೇಲಿರೋ ಒಂದೇ ಕಲ್ಲಲ್ಲಿ ಸ್ವಾಮೀಜಿಯವ್ರನ್ನೂ ಕೆತ್ತಿದ್ದಾರೆ, ಹಾಗೆ ಬಸವಣ್ಣವರು ಕೆತ್ತಿದ್ದಾರೆ. ಅಲ್ಲದೆ ಈ ಮೂರ್ತಿನ ನಿಜವಾಗ್ಲೂ ಒಂದು ಬಸವಣ್ಣನ ರೂಪದಲ್ಲಿ ಕೆತ್ಬಿಟ್ಟಿದ್ದಾರೆ ನೋಡಿ. ಬೆಟ್ಟದ ಮೇಲೆ ಏನು ಸಖತ್ತಾಗಿ ಕೆತ್ತಿದ್ದಾರೆ ಇಲ್ಲಿಗೆ. ಈ ಒಂದು ಕಲ್ಲನ್ನ ಈ ಥರ ಮಾಡೋದು ಬಹಳ ಅಸಾಧ್ಯವಾದ ಕೆಲಸ, ಅದನ್ನು ಸಾಧ್ಯ ಮಾಡಿ ತೋರಿಸಿದ್ದಾರೆ ನಮಗೆ.
ಬೇರೆ ಬೇರೆ ಊರುಗಳಿಂದ ಬಂದವರು, ಬೇರೆ ಬೇರೆ ಜಿಲ್ಲೆಯಿಂದ ಬಂದವರು, ಬೇರೆ ಬೇರೆ ಎಲ್ಲೆಲ್ಲೋ ಇಂದ ಬಂದಿರ್ತಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದವರು, ದೇಶದ ಮೂಲೆ ಮೂಲೆಯಿಂದನೂ ಕೂಡ ಬಂದಿರ್ತಾರೆ ಈ ಸಿದ್ಧಗಂಗೆ ಜಾತ್ರೆ ನೋಡೋಕ್ಕೆ. ಅವರೆಲ್ಲಂದ್ರೆ ಅಲ್ಲೇ ಎಲ್ಲ ಅವ್ರಿಗೆಲ್ಲಿ ಸಾಕಾಗುತ್ತೋ ಅಲ್ಲೇ ಆರಾಮ ರೆಸ್ಟ್ ಮಾಡ್ಬೋದು. ಏನು ಭಯ ನಿರ್ಭೀತಿಯಿಂದ ಆರಾಮ ರೆಸ್ಟ್ ಮಾಡ್ತಾರೆ. ನಾನು ಕೂಡ ಬೆಳಗಿಂದ ಸಾಕಾಗಿದೆ, ಎಲ್ಲಾದರೂ ಒಂದು ಕಡೆ ರೆಸ್ಟ್ ಮಾಡಬೇಕು ಅಂತ ಒಂದು ಜಾಗ ಆಯ್ಕೆ ಮಾಡ್ಕೊಂಡಿದ್ದೀನಿ. ಆ ಜಾಗ ಯಾವುದಪ್ಪ ಅಂದರೆ ಸಿದ್ಧಲಿಂಗೇಶ್ವರ ಬೆಟ್ಟಕ್ಕೆ ಹೋಗ್ತೀವಲ್ಲ, ಆ ಬೆಟ್ಟಕ್ಕೆ ಹೋಗೋ ಮೆಟ್ಲು ಫಸ್ಟ್ ಸ್ಟಾರ್ಟಿಂಗ್ ಮೆಟ್ಲಲ್ಲೇ ಅಲ್ಲೇ ಮಲಗೋಣ ಅಂತ. ಹಾಗೆ ಅದರ ಆಪೋಸಿಟ್ ಏನಿದೆ ಅಂದರೆ ನಮ್ಮ ಶಿವಕುಮಾರ ಸ್ವಾಮೀಜಿಯವರ ಗದ್ದಿಗೆ ಇದೆ, ಅದ್ರ ಆಪೋಸಿಟೇ ನಾನು ಮಲಗ್ತೀನಿ. ಈ ಸಿದ್ಧಗಂಗಾ ಮಠ, ಮಕ್ಕಳು, ಊಟ, ಆ ಜಾತ್ರೆ, ಆ ಜನ, ಆ ಓರಿಗಳು ನಿಜವಾಗ್ಲೂ ನೋಡ್ತಾ ಇದ್ರೆ ನನ್ಗೆ ಯಾವುದೋ ಜನ್ಮದ ಪುಣ್ಯ ಗುರುವೆ. ನಾನು ಬಂದು ಇವತ್ತು ಮಠಕ್ಕೆ ಭೇಟಿ ಕೊಟ್ಟು ಆ ಅಮೃತಕ್ಕೆ ಸಮಾನಾಗಿರೋ ಊಟ ಮಾಡಿ, ಸ್ವಾಮಿಯವರ ಗದ್ದಿಗೆಗೆ ಹೋಗಿ ದರ್ಶನ ಮಾಡಿಕೊಂಡು, ಸಿದ್ಧಲಿಂಗೇಶ್ವರ ದರ್ಶನ ಮಾಡಿಕೊಂಡು ಅಲ್ಲೆಲ್ಲ ಓಡಾಡಿ ಒಂದು ರಾತ್ರಿ ಮಲಗಿದ್ದೀನಿ. ಕರ್ನಾಟಕದ ಎಷ್ಟೋ ಮೂಲೆ ಮೂಲೆಯಿಂದ ಬಂದಿರೋ ಭಕ್ತಾದಿಗಳ ಜೊತೆ ಎಲ್ಲ ನಾನು ಮಲಗಿದೆ. ಇವತ್ತು ನನಗೆ ದೊಡ್ಡದಾಗಿ ಒಂದು ಅನುಭವ ಆಗಿದೆ. ನಿಮಗೂ ಅನುಭವ ಬೇಕಾದರೆ ದಯಮಾಡಿ ಸಿದ್ಧಗಂಗಾ ಮಠಕ್ಕೆ ಒಮ್ಮೆ ಆದರೂ ಭೇಟಿ ಕೊಡಿ. ಈ ಕಲ್ಪತ್ರ ನಾಡು ತುಮಕೂರಲ್ಲಿರೋ ಸಿದ್ಧಗಂಗಾ ಮಠಕ್ಕೆ.